ತುಂಬ ದಿನ ಆದಮೇಲೆ ಈ ಥರ ವ್ಲಾಗ್ನ ಶುರು ಮಾಡಿರೋದು ನಾನು. ನಾನು ರೆಡಿ ಆಗೋದನ್ನ ನಾನು ಯಾವಾಗಲೂ ತೋರಿಸೋದೇ ಇಲ್ಲ ನಿಮಗೆ. ತುಂಬ ಜನ ನಿಮ್ಮ ಯಾವ ಕ್ರೀಮ್ ಹಚ್ತೀರಾ, ಯಾವ ಲೋಷನ್ ಹಚ್ತೀರಾ, ಯಾವ ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಅಂತೆಲ್ಲ ಕೇಳ್ತಿದ್ರಿ ಅಲ್ವಾ. ಸೊ ಕ್ವಿಕ್ಕಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ನ ಇಲ್ಲಿಂದನೇ ಶುರು ಮಾಡಿದ್ದೀನಿ. ನಾನು ಫಸ್ಟು ಮಾಯ್ಶ್ಚರೈಸರ್ ಅಪ್ಲೈ ಯಾವುದಪ್ಪ ಮಾಡೋದು ಅಂತಂದರೆ ಸೆಟಾಫಿಲ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದು. ಇದು ಬಂದು ನನ್ನ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದನ್ನು ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೂ ಬೇರೆ ಕ್ರೀಮ್ ಯಾವುದು ಅಪ್ಲೈ ಮಾಡಬೇಡಿ. ಇನ್ನು ಸನ್ಸ್ಕ್ರೀನ್ ಬಂದುಬಿಟ್ಟು ಸನ್ಬರ್ನ್ ಅವರ sunscreen S P F fifty ನಾನು ಯೂಸ್ ಮಾಡೋದು. ಇದಂತೂ ಎಷ್ಟು ಗ್ಲೋಯಿಂಗ್ ಎಫೆಕ್ಟ್ ಕೊಡುತ್ತೆ ಸ್ಕಿನ್ಗೆ ಅಂತಂದರೆ, ಬೇರೆ ಸನ್ಸ್ಕ್ರೀನ್ ಥರ ಆಯಿಲ್ ಆಯಿಲ್ ಅಂತ ಅನಿಸಲ್ಲ ನಮಗೆ, ಒಂಥರ ಫುಲ್ ಗ್ಲೋ ಆಗುತ್ತೆ ನಮ್ಮ ಫೇಸು, ಒಂಥರ ಗ್ಲಾಸ್ ಸ್ಕಿನ್ ಆಗುತ್ತೆ ಅಲ್ವಾ, ಆ ಥರ ಶೈನ್ ಶುರು ಆಗುತ್ತೆ ಮುಖದಲ್ಲಿ. ಸೊ ಇದನ್ನು ಅಪ್ಲೈ ಮಾಡಿಬಿಟ್ಟು ಒನ್ ಮಿನಿಟ್ ಆದರೂ ಹಾಗೆ ಬಿಡಬೇಕು, because ಅದು ಡ್ರೈ ಆಗಬೇಕು, ಅದು ಹಾಗೆ ಇರುತ್ತೆ. ಸೊ ಹಾಗಾಗಿ ಒನ್ ಮಿನಿಟ್ ಹಾಗೆ ಬಿಟ್ಟು ಆಮೇಲೆ ಇದ್ರ ಮೇಲೆ ನೀವು ಯಾವ ಕ್ರೀಮ್ನ ಯೂಸ್ ಮಾಡ್ತೀರಲ್ವ ಅದನ್ನು ಅಪ್ಲೈ ಮಾಡಿದ್ರೆ ಆಯಿತು. ನಾನಂತೂ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ, ಮನೇಲಿರಲಿ ಹೊರಗಡೆ ಹೋಗಲಿ ಸನ್ಸ್ಕ್ರೀನ್ ಸನ್ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಅಂದ್ಬಿಟ್ಟು ನಾನು ಅಪ್ಲೈ ಮಾಡ್ತೀನಿ. ಇದೆಲ್ಲ ಆದಮೇಲೆ ನಾರ್ಮಲ್ ನನ್ನ ಡೇ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಇದ್ರ ಮೇಲೆ ಫೌಂಡೇಶನ್ನ ಕೂಡ ಹಾಕ್ಬೋದು, ಇಲ್ಲ ಅಂತಂದರೆ ಕಾಂಪ್ಯಾಕ್ಟ್ನ ಹಾಕ್ಬೋದು. ನಾನು ಕ್ರೀಮ್ನ ಅಪ್ಲೈ ಮಾಡಿ ಆಮೇಲೆ ಇದ್ರ ಮೇಲೆ ಫೌಂಡೇಶನ್ನ ಅಪ್ಲೈ ಮಾಡೋದು. ಸೊ ಕ್ರೀಮು ಅಷ್ಟೇ, ನಾವು ಅಪ್ಲೈ ಆದಮೇಲೆ ಜಾಸ್ತಿ ಜೋರಾಗಿ ಇದನ್ನ ರಬ್ ಮಾಡಬಾರ್ದು. ನೀವು ಯಾವುದೇ ಕ್ರೀಮ್ನ ಅಪ್ಲೈ ಮಾಡಿ ಎಲ್ಲ ಹೋಗ್ಬಿಡೋ ಥರ ಅಪ್ಲೈ ಮಾಡಬಾರ್ದು, ಅಂದರೆ ಉಜ್ಜಬಾರ್ದು. ಸೊ ಲೈಟಾಗಿ ನಾವು ಜೆಂಟಲ್ ಮಸಾಜ್ನ ಮಾಡಿದ್ವಿ ಅಂತಂದರೆ ಕ್ರೀಮ್ಸ್ ಎಲ್ಲ ಫೇಸ್ ಮೇಲೆ ಹಾಗೆ ಉಳ್ಕೊಳ್ಳುತ್ತೆ. ಆ್ಯಂಡ್ ನಾನು ಮೊದಲೆಲ್ಲ ಹಾಗೆ ಮಾಡ್ತಿದ್ದೆ, ಚೆನ್ನಾಗಿ ರಪ ರಪ ಅಂತ ಉಜ್ಜಿಬಿಟ್ಟು ಕ್ರೀಮೆಲ್ಲ ಮುಖದಿಂದ ಹೋಗೋ ಥರ ಮಾಡ್ಕೋತಾ ಇದ್ದೆ. ಸೊ ಲೈಟಾಗಿ ಜೆಂಟಲ್ ಮಸಾಜ್ ಆದಮೇಲೆ ನಾನು ಫಿಟ್ಮಿ ಫೌಂಡೇಶನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಫಿಟ್ಮಿ ಫೌಂಡೇಶನ್ ಒಂದು ಖಾಲಿ ಆಗಿಬಿಟ್ಟಿದೆ, ಖಾಲಿ ಆದ್ರೂ ಅದು ಮತ್ತೆ ಇನ್ನೂ ಹೊರಗಡೆ ಬರೋವರೆಗೂ ಬಿಡಲ್ಲ. ನೆಕ್ಸ್ಟ್ ಒನ್ ತೊಗೋತೀನಿ. ಅಂದರೆ ಫಿಟ್ಮಿ ಫೌಂಡೇಶನ್ ಎಲ್ಲ ಸ್ಕಿನ್ ಟೋನ್ವ್ರಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ ಟೋನ್ ನೋಡಿ ತೊಗೊಳ್ಳಿ. ಬಟ್ ಇದು ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ನಾವು ಡೈಲಿ ಯೂಸ್ಗೆಲ್ಲ ಇದನ್ನು ಇವು ಬಳಸ್ಬೋದು, ತುಂಬಾ ಚೆನ್ನಾಗಿದೆ. ಬೇರೆ ಫೌಂಡೇಶನ್ ಥರ ಸ್ವೆಟ್ಟಿಂಗ್ ಆಗೋಗ್ಬಿಡೋದು ಮತ್ತು ಅದು ಹಾಗೆ ಪ್ಯಾಚಿ ಪ್ಯಾಚಿ ಆಗಿಬಿಡೋದು ಆ ಥರ ಏನಾಗಲ್ಲ. ಒಂಥರ ಸ್ಕಿನ್ಗೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಬ್ಲೆಂಡರಿಂದ ಬೇಕಾದ್ರೂ ಬ್ಲೆಂಡ್ ಮಾಡ್ಕೊಳ್ಳಿ, ಕೈಯಿಂದ ಬೇಕಾದರೂ ಬ್ಲೆಂಡ್ ಮಾಡ್ಕೊಳ್ಳಿ. ಎಷ್ಟು ಈಸಿಯಾಗಿ ಅಂದರೆ ಕ್ರೀಮ್ನ ನಾವು ಯಾವ ರೀತಿ ಬ್ಲೆಂಡ್ ಮಾಡ್ತೀವಲ್ವ ಅದೇ ರೀತಿ ಇದು ಬ್ಲೆಂಡ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಮಸ್ಕಾರ. ಮಸ್ಕಾರ ನನಗೇನು ಅಷ್ಟೊಂದು ನೆಸೆಸಿಟಿ ಇಲ್ಲ, ನನ್ನ ಲ್ಯಾಶಸ್ ಅಷ್ಟು ದೊಡ್ಡ ದೊಡ್ಡದಿದೆ. ಬಟ್ ಆದ್ರೂ ನಾನು ಹೊರಗಡೆ ಏನಾದರೂ ಹೋಗ್ತಿದ್ದೀನಿ ಅಂತಂದರೆ ಲೈಟಾಗಿ ಅಪ್ಲೈ ಮಾಡ್ಕೋತೀನಿ. ಇನ್ನು ರಿಮೈನಿಂಗ್ ಲಿಪ್ಸ್ಟಿಕ್, ಕಾಜಲ್, ಐಲೈನರ್ ಎಷ್ಟು ಮೂರನ್ನು ಹಾಕ್ಕೊಂಡು ಮತ್ತೆ ಸಿಗುವ. ಕ್ವಿಕ್ಕಾಗಿ ರೆಡಿ ಆಗೋದು ಅಷ್ಟೇ. Yes, I am ready.
So yes, ನಾನು ರೆಡಿ ಆಗಾಯಿತು. ಅಂದರೆ ಸುಮ್ಮನೆ ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಕ್ವಿಕ್ಕಾಗಿ ನಿಮಗೆ ತೋರಿಸ್ದೆ ಅಷ್ಟೇ.
ಸನ್ಸ್ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಂತೂ ಮಿಸ್ ಇಲ್ದಂಗೆ ಹಾಕ್ತೀನಿ. ಇವಾಗ ಎಷ್ಟೊಂದು ಬಿಸಿಲಿದೆ, ಮತ್ತು ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನಿದೆ ಅದು ಹೈಡ್ರೇಟಿಂಗ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅದು ಒಂಥರ ಚೆನ್ನಾಗಿದೆ ಮಾಯ್ಶ್ಚರೈಸರ್ ಸೆಟಾಫಿಲ್ದು, ಅದಕ್ಕೆ ಅದನ್ನು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾರ್ಮಲಾಗಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನೋಡಿ ನನ್ನ ಔಟ್ಫಿಟ್ ಅವತ್ತು ಹೇಳ್ತಾ ಇದ್ರಿ ಅಲ್ವಾ, ನಾನು ವೇರ್ ಮಾಡಿ ತೋರಿಸಿದೆ, ಬಟ್ ರೆಡಿ ಆಗಿಲ್ಲ ಅಂತಂದರೆ ಅದು ಒಂಥರ ಕಾಣಿಸುತ್ತೆ, ರೆಡಿ ಆದಮೇಲೆ ನಮ್ಮ ಔಟ್ಫಿಟ್ ಇನ್ನೊಂಥರ ಕಾಣಿಸುತ್ತೆ. ಸೊ ಈ ಥರ ಇದೆ. ಶೂ ಹಾಕೋಬೇಕು, ಅದಕ್ಕೆ ಸಾಕ್ಸ್ ಹಾಕೋತಿದ್ದೀನಿ.
ತುಂಬ ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ರೆಡಿ ಆದಮೇಲೆ ಇದ್ರ ಲುಕ್ಕೇ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ.
ಅಯ್ಯೋ ಅಯ್ಯೋ,
ನಾನು ನಮ್ಮ ಮಮ್ಮಿ ಇಬ್ಬರು ರೆಡಿ ಆಗ್ಬಿಟ್ಟು ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದೀವಿ ಹಾಸ್ಪಿಟಲ್ಗೆ ಅಂತ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೇನೆ ಗೊತ್ತಾಗೋದು. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹೋಗೋಣ?
ಓ ಮಗಳೇ ಬಾ.
Okay, let's go.
Hospital ಬಂದ್ಬಿಟ್ಟು ನಮ್ಮ ಮನೆಯಿಂದ ಟೂ ಕಿಲೋಮೀಟರ್ ಅಷ್ಟೇನೆ. ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ, ಆಟೋ ಏನು ಬೇಡ ಅಂತ. ನಮ್ಮ ಮಮ್ಮಿಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಆಟೋದಲ್ಲಿ ಹೋಗೋಣ ಆಟೋದಲ್ಲಿ ಹೋಗೋಣ, ಸುಮ್ಮನೆ ಏನಕ್ಕೆ ಸ್ಟ್ರೆಸ್ ಮಾಡ್ಕೋತೀಯ ಅಂತಾರೆ. ಏನಿಲ್ಲ, ನಾವು ಬೈಕ್ನ ಈ ರೀತಿ ಓಡಿಸ್ಬೋದು, ಹಿಂದೆ ಆ ರೀತಿ ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ನಾವು ಡ್ರೈವ್ ಮಾಡೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇರಲ್ಲ, ಅಂದರೆ ನಮಗೆ ಕಂಫರ್ಟೇಬಲ್ ಇದ್ದರೆ ಮಾತ್ರ ಮಾಡಬೇಕು, ಇಲ್ಲ ಅಂತಂದರೆ ಬೇಡ. ಡಾಕ್ಟರ್ಸ್ ಹೇಳೋದು ಅದೇ. ಬಟ್ ನಾನಿಲ್ಲಿ ನಾರ್ಮಲಾಗೇ ಇದ್ದೀನಿ. ನಾನಿವತ್ತು ಬಂದಿರೋದು ಆಯುರ್ ಮಂತ್ರಾಲಯ ಅಂತ ಆಯುರ್ವೇದಿಕ್ ಹಾಸ್ಪಿಟಲ್ಗೆ. ಇಲ್ಲಿ ಕಂಪ್ಲೀಟ್ ಆಯುರ್ವೇದಿಕ್ ಟ್ರೀಟ್ಮೆಂಟ್, ನೀವು ಎ ಟು ಝಡ್ ಏನು ಕೇಳ್ತೀರಲ್ವ ಎಲ್ಲ ಥರ ಟ್ರೀಟ್ಮೆಂಟ್ ಕೊಡ್ತಾರೆ. ಆ್ಯಂಡ್ ಸ್ಪೆಷಲಿಸ್ಟ್ಗಳು ಕೂಡ ಅವೈಲೇಬಲ್ ಇದ್ದಾರೆ. ನಾನು ಸಪ್ರೇಟ್ ಒಂದು ರೀಲ್ನೇ ಮಾಡಿ ಅಪ್ಲೋಡ್ ಮಾಡ್ತೀನಿ, ಏನೆಲ್ಲ ಸ್ಪೆಷಾಲಿಟಿ ಇದೆ ಹಾಸ್ಪಿಟ್ಲಲ್ಲಿ ಅಂತ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೊಸದಾಗಿ ನಮ್ಮ ಮೈಸೂರಿನಲ್ಲಿ ಓಪನ್ ಆಗಿರೋದು ಅಪೋಲೋ ಹಾಸ್ಪಿಟಲ್ ಏನಿದೆ ಅಲ್ವಾ, ಅದ್ರ ಸ್ಟ್ರೈಟ್ ಒಂದು ಹಾಫ್ ಕಿಲೋಮೀಟರ್ ನಾವು ಹೋದ್ವಿ ಅಂತಂದರೆ ಈ ಹಾಸ್ಪಿಟಲ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಹಾಸ್ಪಿಟಲ್. ಆ್ಯಂಡ್ ನಾನೇನು ತೋರ್ಸೋಕೆ ಬಂದಿಲ್ಲ, ಹಾಗೆ ಬಂದೆ. ಪ್ರಮೋಷನ್ ಇತ್ತು, ಅದನ್ನು ಶೂಟ್ ಮಾಡೋಕ್ಕೆ. ಅಲ್ಲಿಂದ ಆನ್ the way ಬರಬೇಕಾದ್ರೆ ಹಲಸಿನ ಹಣ್ಣು ಕಾಣಿಸ್ತು. ಫಸ್ಟು ತಿಂತಾ ಇರೋದು ಸೀಸನಲ್ಲಿ ನಾನಿದೆ ಫಸ್ಟು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿತ್ತು ಒಂಥರ.
ಇವಾಗಲೇ ಫಸ್ಟ್ ತಿಂತಾ ಇರೋದು.
ತಿನ್ನು ತಿನ್ನು, ನಿನ್ ಫೇವ್ರೇಟ್ ಅಲ್ವಾ ಮೊದಲನೇ ಹಲಸು.
ಈ ಬಿಸಿಲಿಗೆ ಸಾಕಪ್ಪ ಸಾಕು ಅನ್ನೋಂಗೆ ಆಗ್ಬಿಡುತ್ತೆ. ಮತ್ತು ವಾಟರ್ ಮೆಲನ್ನ ಕೂಡ ತೊಗೋಬೇಕಿತ್ತು. ಅವ್ರು ನಾಟಿ ಬೇಕಾ ಹೈಬ್ರಿಡ್ ಬೇಕಾ ಅಂತ ಕೇಳ್ತಾಯಿದ್ರು. ಅದು ಫುಲ್ ಗ್ರೀನ್ ಇರುತ್ತಲ್ಲ ಅದನ್ನೇ ತೊಗೋತಾ ಇದ್ವಿ. ಅದು ಸೀಡ್ಲೆಸ್ ಇದೆ ಅಂತ ಅಂದರು. ಸೊ ಹಾಗಾಗಿ ತಗೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಡಬೇಕು. ನಾನಿಲ್ಲಿ ತಗೋತಾ ಇದ್ದೆ ಹಲಸಿನ ಹಣ್ಣು ಒಂದು ಹಂಡ್ರೆಡ್ ರುಪೀಗೆ ತೊಗೊಂಡೆ. ಆ್ಯಂಡ್ ಕಲ್ಲಂಗಡಿ ಹಣ್ಣು ತುಂಬ ದೊಡ್ಡದು ಬೇಡ ಅಂತ ಅಂದ್ಬಿಟ್ಟು ನಾವು ಇದನ್ನೇ ತೊಗೊಂಡ್ವಿ, ಫುಲ್ ಗ್ರೀನ್ ಏನಿದೆ ಅದನ್ನೇ. ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ನಾವು ಸ್ಟೋರೆಲ್ಲ ಮಾಡಿ ಇಡಲ್ಲ.
ಫ್ರೆಶ್ ಆಗಿ ಅಲ್ಲೇ ತಂದು ಅಲ್ಲೇ ತಿಂದು ಖಾಲಿ ಆಗಬೇಕದು, ಆ ಥರ ಇದ್ರೇ ಚೆಂದ. ಸೊ ಇಲ್ಲಿ ನೋಡ್ತಾ ಇದ್ವಿ ಯಾವ ಫ್ರೂಟು ಎಷ್ಟು ಕೆ ಜಿ ಬರುತ್ತೆ ಅಂತ. ಹಾಗಿದ್ರು ಬಂತು ಒಂದು ತ್ರೀ ಕೆ ಕೆ ಜಿ ಬಂತು ಅಂತ ಅನಿಸುತ್ತೆ. ಒನ್ ಒನ್ ಕೆ ಜಿಗೆಲ್ಲ ಕಲ್ಲಂಗಡಿ ಹಣ್ಣು ಬರೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಸೊ ಓಕೆ ಅಂತ ಅಂದ್ಬಿಟ್ಟು ಇರಲಿ ಅಷ್ಟೇ ಇರಲಿ ಅಂತ ಅಂದ್ಬಿಟ್ಟು ಬಿಲ್ ಪೇ ಮಾಡಿಬಿಟ್ಟು ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ವಿ. ಇಲ್ಲಿ ಮರಗಳೆಲ್ಲ ಇರೋದ್ರಿಂದ ತುಂಬಾ ಕೂಲ್ ಅನಿಸ್ತಾ ಇದೆ. ಬೇರೆ ಕಡೆ ಹೋದ್ವಿ ಅಂತಂದರೆ ಯಾಕೆ ಕೇಳ್ತೀರಾ ಅಷ್ಟೊಂದು ಬಿಸಿಲು.
ಎಸ್ ಗೈಸ್, ಇವಾಗ ತಾನೇ ಬಂದ್ವಿ. ಹೊರಗಡೆ ಎಷ್ಟು ಬಿಸಿಲಿದೆ ಅಂತ ಅಂದರೆ ಯಪ್ಪ ಸಾಕು ಸಾಕಂತ ಅನಿಸ್ಬಿಡುತ್ತೆ. ಆ್ಯಂಡ್ ಹಲಸಿನ ಹಣ್ಣೆಲ್ಲ ತೊಗೊಂಡು ಬಂದಿದ್ದೀನಿ. ಅಂದರೆ ಅನ್ಕೋತಾ ಇದ್ದೆ ಸೀಸನ್ ಇನ್ನೂ ಶುರು ಆಗಿಲ್ವಲ್ಲ ಆಗಿಲ್ವಲ್ಲ ಮಾವಿನಕಾಯಿ ಸೀಸನ್ನು ಅಂತ ಎಲ್ಲ. ಬಟ್ ಮಾವಿನಕಾಯಿ ಸಿಗಲಿಲ್ಲ, ವಾಟರ್ ಮೆಲನ್ ಮತ್ತು ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೀವಿ. ಶೂಟ್ ಏನು ತುಂಬ ಕ್ವಿಕ್ಕಾಗಾಯಿತು ಅಂತಲೇ ಹೇಳ್ಬೋದು. ಅಂದರೆ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಆಯುರ್ವೇದಿಕ್ ಹಾಸ್ಪಿಟಲ್, ಅದ್ರ ಬಗ್ಗೆ ನಾನು ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಇವಾಗ ಡ್ರೆಸ್ ಚೇಂಜ್ ಮಾಡಿ ನಾನು ಬೇರೆ ಒಂದು ಪ್ರಮೋಷನ್ ಮಾಡಬೇಕು. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಡೋಣ.
ಮುಚ್ಕೊ ಮಮ್ಮ.
ಯಾಕೆ
ಕಣ್ಣು ಮುಚ್ಕೋಬೇಕಾ?
ಹಾಂ,
ಯಾಕೆ ಇಲ್ಲೇ ನನ್ನ ಮುಂದೆ ಕಣ್ಣು ಯಾಕೆ ಮುಚ್ಕೋಬೇಕು?
ಯಾಕೆ ಅಂತೇಳಿ
ಆಯ್ತು, ಕಣ್ಣು ಮುಚ್ಕೊ.
ಕಣ್ಣು ಮುಚ್ಕೊಳ್ಳಿ.
ಓಕೆ,
ಇದು ಹಂಗೆ ಇರ್ಬೇಕು, ಬಿಡಬಾರ್ದು.
ಅವ್ನು ಹೇಳ್ದಾಗ ಬಿಡಬೇಕು.
ಹಾಂ,
ಏನು ತಂದಿದೆಯಾ
ಇದು
ಹೇಳ್ತಾನೆ ಇರಿ.
ನನಗೋಸ್ಕರ?
ಇದು
ಏ ಕಣ್ಣು ಬಿಟ್ಟಿಲ್ಲ ಇರೋ.
ನಾನು ಕಣ್ಣು ನಿನ್ನ ಕಣ್ಣು ಮುಚ್ಕೊಂಡೆಲ್ಲ ನಾನು ಚೂರು ತೆಗ್ದಿಲ್ಲ ಬುಜ್ಜು, ನೋಡು ಕಣ್ಣು ಮುಚ್ಕೊಂಡೇ ಇದ್ದೀನಿ.
ಅಷ್ಟೇನಾ?
ಡನ್ ಟಡನ್.
ಏನು
ವಿನ್ ಆಗಿದ್ದೀನಲ್ಲ
ಮೆಡಲ್ಸ್
ಹಾಯ್, ಯಾವುದ್ರಲ್ಲಿ?
ಮೆಡಲ್ಸು ಸರ್ಟಿಫಿಕೇಟು
ಕೊಡಿಲಿ ಕೊಡಿಲಿ, ತಗೋ ತಗೋ. ಅಯ್ಯೋ ನನ್ನ ಮಗು ಯಾವ್ದ್ರಲ್ಲಿ ವಿನ್ ಆದ ಮನೆ?
two certificate two ಅಲ್ಲಿ ವಿನ್ ಆಗಿದೆ.
ರನ್ನಿಂಗ್ ರೇಸ್.
ಓ, ನೀನು ಅವಾಗ ಹೇಳ್ತಿದ್ದಲ್ಲ,
ಹಾಕು ಅಮ್ಮಮ್ಮಂಗೆ ಇವಾಗ.
ನನಗೆ ತಾನೇ ಹಾಕ್ಬೇಕು. ಉಲ್ಟಾ ಉಲ್ಟಾ.
ಏ ಬುಜ್ಜಿ, ನೀನು ತ್ರೀ ಇಯರ್ಸ್ ಸ್ಕೂಲ್ಗೆ ತ್ರೀ ಮೆಡಲ್ ಇದು.
ಓ ಅಯ್ಯೋ,
ನಾನು ಯಾಕೆ ಬಂದಿಲ್ಲ ಅಂತಿದ್ದೆ ಇನ್ನು.
ಹಿಂಗೆ ಮಮ್ಮ.
ಹಾಂ ಹಂಗೆ ಇಟ್ಕೊಳ್ಳಿ ಮಾಮ್.
ಹಿಂಗೇನಾ?
ಹಾಂ,
ವಾವ್,
ಏ ಬುಜ್ಜಿ ಮೆಡಲ್ ಬಂತು.
ವಿನ್ನರ್ ನಾನೇ.
ನಾನು ರನ್ನಿಂಗ್ ರೇಸ್ ಮಮ್ಮ ಕಿತ್ತೋಯ್ತಿದೆ.
ನಾನು ತಗೋ ಮಗನ, ನಾನು ಕಿತ್ತಾಕ ಕಿತ್ತಾಕ್ತೀನ. ಅಯ್ಯೋ, ಏನು ಇಷ್ಟು ತೂಕ ಇದೆ ಅಲ್ವಾ?
ಹ್ಞೂ ಯಾವುದ್ರಲ್ಲಿ ವಿನ್ ಆದೆ ಬುಜ್ಜಿ?
ಎಲ್ಲಿ ಅವನು ಇವನು ಎಲ್ಲ ಅಲ್ಲಿ ಕರೆಕ್ಟಾಗಿ ಹಾಕ್ಬೇಕು.
ಆ ಒಂದೆಲ್ಲ ಒಳಗಡೆ.
ಇಲ್ಲಿದೆ, ಇಲ್ಲೆರಡಿದೆ ಕೊರಡು.
ಹಾಂ ಎರಡಿದೆ ಇಲ್ಲಿ.
ಕರೆಕ್ಟಾಗಿ ಇಲ್ಲೇ ಒಂದು ಜಾಗ ಮೊಳೆ ಹೊಡೆದು ಹಾಕ್ಬೇಕು, ಒಂದು ಕಾಣಬೇಕು ನನ್ನ ಮಗುದು.
ಹ್ಞೂ ಹಾಕೋಣ ಹಾಕೋಣ ಮಗನ.
ಕೌಟಲ್ಯ ಸ್ಕೂಲ್ ಪಕ್ಕ ಇಲ್ಲ.
ಖುಷ್ಕೋಡ
ಗುಡ್. ಇರು ಮಮ್ಮ ಹಾಕತ್ತೆ.
ಹಾಕ್ತೀನಿ ಮಗನ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಒಂದು ಪ್ರೀ ಕೆ ಜಿದು ಒಂದು, ಸಾರಿ ಏನು ಕಿಡ್ಡಿ ಬೇರ್ಸಲ್ಲಿ ನರ್ಸರಿಗೆ ಹೋಗ್ತಾ ಇದ್ದ ಅದೊಂದು, ಪ್ರೀ ಕೆ ಜಿದು ಒಂದು, ಮತ್ತು ಈ ಇಯರ್ ಎಲ್ ಕೆ ಜಿದು ಇನ್ನೊಂದು.
ಏ
ಫೈನಲಿ ಬಂತು ಬುಜ್ಜಿದು ಮೆಡಲ್.
ಇದು ಇದು
ವಾವ್, ಎಲ್ಲಾನು ತಗೊಬಿಡು, ಒಂದೇ ಸರಿ ತೋರಿಸಿ ಯಾವ್ದಾವ್ದು ಬಂದಿದೆ ಅಂತ.
ತಗೊಡ್ತಾ.
ಇರಮ್ಮ ತಗೊಳ್ಳು.
ಹಿಂಗನ್ನೋ ಅಷ್ಟೇ ತಗೋ.
ಎಲ್ಲ ಸರಿಯಾಗಿ ಇಡ್ಸ್ಕೊಳಮ್ಮ, ಮೂರು ಇಡ್ಸಂಗೆ.
ಹ್ಞೂ ಹೀಗೆ.
ಎಲ್ಲ ಫಸ್ಟ್ ಪ್ರೈಸೇನಾ ಇಲ್ಲ?
ಕೊಡು.
ಇಲ್ಲ, ಎಲ್ಲ ಫಸ್ಟ್ ಪ್ರೈಸನ್ನೇ.
ಓ ಅಯ್ಯಯ್ಯೋ, ಆ, ಈಗ ಪುಟ ಇಲ್ಲ, ಇರು ಇರು ಕೋಶ್, ತಗಿ ಕೈ ಉಲ್ಟಾಗಿದೆ.
ಏ ಚಾಂಪಿಯನ್. ಕೈ ಬಿಡು, ಅದು ಬಿಡು, ರೆಡ್ ಬಿಡು. ಹಂಗಲ್ಲ ಇರು, yellow colour. So finally Bujji three medals ಹಾಕೋಬಿಟ್ಟಿದ್ದಾನೆ. Congratulation. ನೋಡಿ ನಮ್ಮ ಬುಜ್ಜಿ ಅಲ್ಲಿ ಹೋಗಿ ಮಾತು ಕೂತ್ಬಿಟ್ಟಿದ್ದಾನೆ ಚೀಕು ಜೊತೆ. ವೆದರ್ ಅಂತೂ ಸಖತ್ತಾಗಿದೆ. ಹಾಂ
ಕಳ್ಸು ನಾವಲ್ಲ.
ಚೀಕು ಹೋಗ್ತಾನೆ ಬಿಡು ಒಳಗಡೆ.
ಅಂತೆ.
ಬರ್ತೀಯಾ? ಹ್ಞೂ. ಸೊ ಮಳೆ ಬರೋ ಥರ ಗುಡುಗು ಸಿಲ್ ಸಿಡ್ಲು ಎಲ್ಲ ಬರ್ತಾ ಇದೆ, ಮಳೆನೇ ಬರ್ತಾ ಇಲ್ಲ. ಸಾಕು ಸಾಕಾಗಿದೆ. ಎಷ್ಟು ಸೆಕೆ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಸೆಕೆ.